ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಶ್ರೀಯುತ ಕರಿಯಪ್ಪ ಮಾದಪ್ಪ ಹುಣಸಿಕಟ್ಟಿ ಅವರನ್ನು ಕೂಡ ನಾನು ಎಲ್ಲ ಸಂಘದ ಕಲಾವಿದರ ಪರವಾಗಿ, ಸಂಘಟಕರ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನವನ್ನ ಸುರೇಶ್ ಕಂಬಾರ್ ಅವರು ನೆರವೇರಿಸಿಕೊಡಲಾಗಿ ಕೇಳ್ಕೊತಾ ಇದ್ದೇನೆ.
ಜೇನಿನ ಹೊಳೆಯು ಹಾಲಿನ ಮಳೆಯು ಸುದೆಯು ಕನ್ನಡ ಸವಿನುಡಿಯು, ವಾಣಿಯ ಮೀಗುವ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯು ಹಾಲಿನ ಮಳೆಯು ಸುದೆಯು ಕನ್ನಡ ಸವಿನುಡಿಯು.
ಧನ್ಯವಾದಗಳು ಕಂಬಾರ್ ಅವರಿಗೆ. ಹಾಗೂ ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟಲು ಉದ್ಘಾಟಿಸಲು ವೇದಿಕೆ ಮೇಲೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶ್ರೀಮತಿ ಮಾದೇವಿ ಹನುಮಂತ್ ಕರ್ಗಾರ್ ಅವರು ಆಗಮಿಸಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣದಿಂದ ಬಂದಿರುವುದಿಲ್ಲ. ಅವರ ಪರವಾಗಿ ಅವರ ಪತಿಯವರು ಹಾಗೂ ಊರಿನ ಪ್ರಗತಿಪರ ರೈತರ ಶ್ರೀಯುತ ಹನುಮಂತ್ ಕರಿಯಪ್ಪ ಕರಿಗಾರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬುರದ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಮಾಲಾರ್ಪಣೆಯನ್ನು ಮಹಾದೇವ್ ಹುಲ್ಯಾಳ್ ಅವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕವಿನುಡಿ ಕೋಗಿಲೆ ಹಾಡಿದ ಹಾಗೆ ಸವಿನುಡಿ ತನ್ನನೇ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡಿದರೇನು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ನನ್ನನ್ನು ಜನಿಸಿದ ಪುಣ್ಯದ ನನ್ನನ್ನು.
ಧನ್ಯವಾದಗಳು ಮಹಾದೇವ್ ಹುಲ್ಯಾಳ್ ಅವರಿಗೆ. ಅದೇ ತೆರನಾಗಿ ಇನ್ನೋರ್ವ ಅತಿಥಿಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ವೇದಿಕೆ ಮೇಲುಗಡೆ ಆಸೀನರಿರ್ತಕ್ಕಂಥ ಪ್ರಗತಿಪರ ರೈತರಾದ ಶ್ರೀಯುತ ಪಾಂಡು ಯಂಕಪ್ಪ ಕರಿಗಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಈ ಎಲ್ಲ ನಾಟಕ ಸಂಘ ಸಂಘಟಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಲಯಪ್ಪ ಗಸ್ತಿ ಅವರು ನೆರವೇರಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ.
ಧನ್ಯವಾದಗಳು. ನೋಡ್ರಿ, ದಯಮಾಡಿ ಪ್ರೇಕ್ಷಕರಲ್ಲಿ ಹಿಂದೆ ಮಂದಿ ಕಲ್ಲು ಒಗಿತಾರೆ ನಿಮಗೆ. ನೀವು ದಯವಿಟ್ಟು ಸ್ವಲ್ಪ ಸೈಡ್ಗಡೆ ನಿಂತ್ಕೋರಿ, ಇಲ್ಲ ಅದು ಕೂತಾರ ಕೂಡ್ರಿ ಅಲ್ಲೇ. ಮತ್ತೆ ಹಿಂದೆ ಬಂದವರು ನೋಡ್ಬೇಕಲ್ಲ ಅವರು ನಾಟಕನ. ದಯಮಾಡಿ ಸ್ವಲ್ಪ ಸೈಡ್ ಆಗಿಬಿಡ್ರಿ, ಇಲ್ಲ ತೆಳಗ್ ಕೂತ್ ಬಿಡ್ರಿ ಅಲ್ಲೇ. ತೆಳಗ್ ಕೂಡ್ರಿ, ಇಲ್ಲ ಸ್ವಲ್ಪ ಸೈಡ್ ಆಗಿಬಿಡ್ರಿ. ಆ ಹಿಂದೆ ಅಲ್ಲಿ ಜನ್ಮಕ್ಕ ಕೂತಿರ್ತಾರೆ ನಾಟಕ ನೋಡಕ. ಅದೇ ತೆರನಾಗಿ ಈ ಒಂದು ನಾಟಕವನ್ನ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಲು ವೇದಿಕೆ ಮೇಲ್ಗಡೆ ಆಗಮಿಸಿದ ನಮ್ಮ ರೈಲ್ವೆ ಇಲಾಖೆಯ ನೌಕರರ ಶ್ರೀಯುತ ಕಾಡು ಸಿದ್ದಪ್ಪ ಕರಿಗಾರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ತುಂಬ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನವನ್ನು ಆನಂದ್ ಗಸ್ತಿ ಅವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ಕಲಿಸಿಕೊಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ಕಲಿಸಿಕೊಟ್ಟವರು.
ಯಾಕೆ?
ಧರ್ಮವನ್ನು ತಿಳಿಸಿಕೊಟ್ಟವರು. ನಿನ್ನ ಮ್ಯಾಲೆ ನಿಗ
ಧನ್ಯವಾದಗಳು ಗಸ್ತಿ ಅವರಿಗೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಲು ವೇದಿಕೆ ಮೇಲುಗಡೆ ಆಗಮಿಸಿದಂಥ ಯುವಕರು, ಖ್ಯಾತ ಉದ್ಯಮಿಗಳು ಆದಂಥ ಶ್ರೀ ಪ್ರಕಾಶ್ ಸೋರ್ಗಾವಿ ಇವರು ಕೂಡ ಈ ವೇದಿಕೆ ಮೇಲುಗಡೆ ಆಗಿ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾಟಕ ಸಂಘದ ಎಲ್ಲ ಕಲಾವಿದರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾಗೂ ಸಂಘಟಕರ ಪರವಾಗಿ ತುಂಬರು ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನವನ್ನು ಪರಮಾನಂದ್ ಕರಿಗಾರ್ ಅವರು ನಿರ್ವಹಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಬಾಯಿ ತುಂಬ ತೆಗಳುತ್ತಿದ್ದವರು, ವೇದದಲ್ಲಿ ಬಾಧೆ ಪಟ್ಟವರು. ಬಾಯಿ ತುಂಬ ತೆಗಳುತ್ತಿದ್ದವರು, ವೇದದಲ್ಲಿ ಬಾಧೆ ಪಟ್ಟವರು. ಪರಮಾತ್ಮನೆಡೆಗೆ ಅನುಭವವು ಕಲಿಸಿಕೊಟ್ಟವರು ನನ್ನವರು. ಇವರೆಲ್ಲ ಬಂಧು ಬಾಂಧವರು ಸಿದ್ಧಾರೂಢ ನೆಲೆಸಿದರು.
ಧನ್ಯವಾದಗಳು ಕರಿಗಾರ್ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ರಂಗಪೂ ರಂಗಭೂಮಿ ಪೂಜೆಯನ್ನು ನೆರವೇರಿಸಲು ವೇದಿಕೆ ಮೇಲ್ಗಡೆ ನಮ್ಮ ಸ್ಥಳೀಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರ ಶ್ರೀಯುತ ಮಾಳಪ್ಪ ಗಾಳಿಕಟ್ಟಿಯವರು ಆಗಮಿಸಬೇಕಾಗಿತ್ತು. ಅವರ ಬರದೇ ಇದ್ದ ಕಾರಣ ಅವರ ಚಿರಂಜೀವಿ ಹನುಮಂತ ಮಾಳಪ್ಪ ಗಾಳಿಕಟ್ಟಿಯವರು ಆಗ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಸರ್ವ ಕಲಾವಿದರ ಪರವಾಗಿ, ಸಂಘಟಕರ ಪರವಾಗಿ ತುಂಬರು ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನವನ್ನು ಲಾಲ್ ಸಾಬ್ ಅಮೀನ್ ಸಾಬ್ ಪೆಂಡಾರಿ ಅವರು ನಿರ್ವಹಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಧನ್ಯವಾದಗಳು ಪೆಂಡಾರಿ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ರಂಗಭೂಮಿ ಪೂಜೆಯನ್ನು ಮಾಡಲಿಕ್ಕೆ ಇನ್ನೋರ್ವ ಮಹಿಳೆಯರು ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ನಮ್ಮ ಪಿ ಕೆ ಪಿ ಎಸ್ ಬ್ಯಾಂಕಿನ ಮಾಜಿ ನಿರ್ದೇಶಕರು ಶ್ರೀಯುತ ಪದ್ಮಣ್ಣ ಶಿವನಾಯಕ್ ನಾಯಕ್ ಆಗಮಿಸಬೇಕಾಗಿತ್ತು. ಅವರ ಪರವಾಗಿ ಅವರ ಚಿರಂಜೀವಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕಿರಣ್ ಕರಿಗಾರ್ ಅವರು ನಿರ್ವಹಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಭೂರಮೆಯ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೀರೇರಿ ಮೋಹನವೇ ಸಿಂಧು, ದಿನ ದಿನದಲ್ಲೂ ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ, ಕನಕನದಲ್ಲೂ ನಿನದಾಗಿದೆ.
ಧನ್ಯವಾದಗಳು ಕಿರಣ್ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ಬಲೂನ್ ಉದ್ಘಾಟಕರಾಗಿ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಕನಕಾಳೆ ಕಾಲೇಜಿನ ಉಪನ್ಯಾಸಕರು ಶ್ರೀ ಸಿದ್ದು ಚಿನ್ನಪ್ಪ ಪೂಜಾರಿ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಎಲ್ಲ ಕಲಾವಿದರ ಪರವಾಗಿ, ಸಂಘಟಕರ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮುಷಪ್ಪ ಗುಳಬಾಳ್ ಅವರು ನಿರ್ವಹಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ.
ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು.
ಧನ್ಯವಾದ ಗುಳುಬಾಳ್ ಅವರು ಗುಳುಬಾಳ್ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ರಂಗಭೂಮಿ ಪೂಜೆಯನ್ನು ನೆರವೇರಿಸಿಕೊಡಲು ಇನ್ನೋರ್ವ ಮಹನೀಯರು ವೇದಿಕೆ ಮೇಲುಗಡೆ ಇದ್ದಾರೆ. ನಮ್ಮೂರಿನ ಪ್ರಗತಿಪರ ರೈತರ ಶ್ರೀಯುತ ರಾಮಪ್ಪ ಬಸಪ್ಪ ಒಂಟಗೋಡಿ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಸರ್ವ ಕಲಾವಿದರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬರು ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕಡಪ ಪಂಡಪ್ಪ ಮರ್ನೂರವರು ನಿರ್ವಹಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕಾವೇರಮ್ಮ ಕಾಪಾಡಮ್ಮ, ಈ ಯೋಗಿಯ ತೀರಿಸು, ಆ ಜೀವವ ಸೇರಿಸು.
ತಾಯೊಡನೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೀರಿಸು, ಆ ತೀರವ ಸೇರಿಸು.
ಧನ್ಯವಾದಗಳು ಮರ್ನೂರವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ಬಲೂನ್ ಉದ್ಘಾಟಕರಾಗಿ ವೇದಿಕೆ ಮೇಲುಗಡೆ ಆಸೀನರಿರ್ತಕ್ಕಂಥ ಕುಮಕಾಳೆ ಕಾಲೇಜಿನ ಉಪನ್ಯಾಸಕರ ಶ್ರೀಯುತ ಸಿದ್ದರಾಮಯ್ಯ ಗಂಟಿಮಠ ಅವರನ್ನು ಕೂಡ ನಾನು ತುಂಬ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನವನ್ನು ಸಂತೋಷ್ ಚವಾಣ್ ಅವರು ನಿರ್ವಹಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಮುಗಿಲಾಗುವೆ ನೆರಳಾಗುವೆ, ಹನಿಯಾಗಿ ತೊಡಲಾಡಿ ನೆರಳಾಗುವೆ, ನಿತ್ಯ ಹಸಿರಾಗುವೆ.
ಅದೇ ತೆರನಾಗಿ ಈ ನಾಟಕದಲ್ಲಿ ಬಲೂನ್ ಉದ್ಘಾಟಕರಾಗಿ ವೇದಿಕೆ ಮೇಲುಗಡೆ ಆಸೀನರಿರ್ತಕ್ಕಂಥ ಶ್ರೀ ವಿಠಲ್ ಬ ಕಲಬಳಿಗಿ ಇವರನ್ನು ಕೂಡ ಸಮಸ್ತ ನಾಟಕ ಸಂಘದ ಕಲಾವಿದರ ಪರವಾಗಿ ತಮ್ಮೆಲ್ಲರ ಪರವಾಗಿ ತುಂಬು ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸುರೇಶ್ ಕರಿಗಾರ್ ಅವರು ನೆರವೇರಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕನ್ನಡ ಗಂಗೆಯಲ್ಲಿ ನೀರುವೆ ನಾನೀಗ, ನೀರುವೆ ನಾನೀಗ, ಗಂಧದ ತಂಪಿನಲ್ಲಿ ಹಾಡುವೆ ನಾನೀಗ, ಹಾಡುವೆ ನಾನೀಗ. ಜೀವನ ಪಾವನ ಗಾಯನವ ದೇವರ ವರದಿಂದ. ಕನ್ನಡ ಗಂಗೆಯಲ್ಲಿ ನೀರುವೆ ನಾನೀಗ, ನೀರುವೆ ನಾನೀಗ.
ಧನ್ಯವಾದಗಳು ಸುರೇಶ್ ಕರಿಗಾರ್ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ಪಾರಿವಾಳ ಹಾರಿಸುವ ಕಾರ್ಯಕ್ರಮ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಶ್ರೀಮತಿ ಭೀಮವ್ವ ದೇವಪ್ಪ ರಾಠೋಡ್ ಅವರು ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರ ಚಿರಂಜೀವಿ ಪೈಲ್ವಾನ್ರು ಆದಂಥ ಶ್ರೀಯುತ ಕೃಷ್ಣ ರಾಠೋಡ್ ಅವರು ಆಗಮಿಸಿದ್ದಾರೆ. ಅವರಿಗೆ ಕೂಡ ತುಂಬು ಹೃದಯ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅಡಿಯಪ್ಪ ಸೋರ್ಗಾಮಿ ಅವರು ನಿರ್ವಹಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕಣ ಕಣದೇವಿ ಶಾರದೆ, ಕಲತಿಹಳು ಕಾಣದೆ, ನನ್ನ ಮನದಲ್ಲೂ ಜುಡು ಜುಡು ನಾದ, ಜರಿ ಜರಿಯಲ್ಲೂ ಜುಡು ಜುಡು ನಾದ, ವಿಧ ವಿಧದ ಗಾನವನ್ನು ನುಡಿಸುತ್ತಿಗದು.
ಧನ್ಯವಾದಗಳು ಸೋರ್ಗಾಮಿ ಅವರಿಗೆ. ಅದೇ ತೆರನಾಗಿ ಪಾರಿವಾಳ ಹಾರಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ವೇದಿಕೆ ಮೇಲ್ಗಡೆ ಆಸೀನರಿರ್ತಕ್ಕಂಥ ಪ್ರಗತಿಪರ ರೈತರು, ಯುವಕರು ಆದ ಶ್ರೀಯುತ ಬಾಪು ಸಾಹೇಬ್ ಲಾಲ್ ಸಾಹೇಬ್ ಪೆಂಡಾರಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ನಾಟಕ ಸಂಘದ ಎಲ್ಲ ಕಲಾವಿದರ ಪರವಾಗಿ, ಸಂಘಟಕರ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ತುಂಬು ಸ್ವಾಗತವನ್ನು ಕೋರುತ್ತಾ ಅವರನ್ನು ಸುಭಾಷ್ ಕರಿಗಾರ್ ಅವರು ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕುಲನಿಲದಾಚೆ ಹರಿಯುವ ಭಾಷೆ ತಾನೇ ಚರಮಗಳು, ಅವರಿವರೆಲ್ಲ ಸರಿಸಮರಲ್ಲ ಸಪ್ತ ಸ್ವರಗಳಿಗೆ.
ಧನ್ಯವಾದಗಳು ಕರಿಗಾರ್ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ಪಾರಿವಾಳ ಹಾರಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ಸಿದ್ದು ಸಂಗಪ್ಪ ಕೆಂಗಲ್ಗುತ್ತಿ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಎಲ್ಲ ಸಂಘದ ಕಲಾವಿದರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬುದ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆರಿಫ್ ಪೆಂಡಾರಿ ಅವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ ಬರೆಯಲಾರ.
ಧನ್ಯವಾದಗಳು ಪೆಂಡಾರಿ ಅವರಿಗೆ. ಅದೇ ತೆರನಾಗಿ ಈ ನಾಟಕದಲ್ಲಿ ಮಿಂಚಿನ ಸಂಚಲನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ವೇದಿಕೆ ಮೇಲ್ಗಡೆ ಆಸೀನರಿರ್ತಕ್ಕಂಥ ನೆರೆಯ ಜಕ್ನೂರು ಗ್ರಾಮದ ಲಕ್ಷ್ಮೀ ಇಲೆಕ್ಟ್ರಿಕಲ್ಸ್ನ ವಿಠಲ್ ಗುಡದಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಎಲ್ಲ ಸಂಘದ ನಾಟಕದ ಸಂಘದ ಎಲ್ಲ ಸದಸ್ಯರ ಪರವಾಗಿ, ಸಂಘಟಕರ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ತುಂಬು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಿನ್ನ ಕವಿತೆ ಎಂಥ ಕವಿತೆ ರಸಿಕರಾರು ನುಡಿಗಳಂತೆ ನಿನ್ನ ಕವಿತೆ.
ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಭೀಮು ಸೋರ್ಗಾಮಿ ಅವರು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಹೇಳಿಲ್ಲ, ಭೀಮು ಸೋರ್ಗಾಮಿ ಅವರು ವಿಠಲ್ ಗುಡದಾರ್ ಅವರನ್ನ ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಧನ್ಯವಾದಗಳು ಭೀಮು ಸೂರ್ಗಾವಿ ಅವರಿಗೆ. ಅದೇ ತೆರನಾಗಿ ಇನ್ನೋರ್ವ ಅತಿಥಿಗಳು ಈ ಮಿಂಚಿನ ಮಿಂಚಿನ ಸಂಚಲನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ವೇದಿಕೆ ಮೇಲ್ಗಡೆ ಆಸೀನರಿರ್ತಕ್ಕಂಥ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಶ್ರವಣ್ ಕುಮಾರ್ ಗುಣದಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಮ- ಸನ್ಮಾನ ಕಾರ್ಯಕ್ರಮವನ್ನು ದುಂಡಪ್ಪ ಬಾಬಾನಗರ್ ಅವರು ನೆರವೇರಿಸಿಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ತೊಳೆಯುತ್ತಾಳೆ.
ಧನ್ಯವಾದಗಳು ದುಂಡಪ್ಪ ಬಾಬಾನಗರ್ ಅವರಿಗೆ. ಅದೇ ತೆರನಾಗಿ ಆದಿಶಕ್ತಿ ಮಾತೆ ಗುಡಿದೇವಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಲು ವೇದಿಕೆ ಮೇಲ್ಗಡೆ ಆಸೀನರಿರ್ತಕ್ಕಂಥ ನಮ್ಮ ಸಂಘದ ಹಾಲಿ ಅಧ್ಯಕ್ಷರು, ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರು, ಯುವಕರು ಆದ ಶ್ರೀಯುತ ಸಂಗಪ್ಪ ಮೆಳ್ಳಿಗೆರೆಯವರು ಕೂಡ ಇವತ್ತು.